Hello, good morning guys. ಇತ್ತೆ ಆಜಿ ಗಂಟೆ ಒಂದೊಂದು ಎಂಕಲು ವಾಕಿಂಗ್ ಬೈದ ಮೂಜಿ ಜನ. ಫಸ್ಟ್ ಟೈಮ್ ಪ್ಲ್ಯಾನ್ ಮಾಡ್ತೀನಿ. ಮಸ್ತ್ ಚಳಿ ಒಂದುಂಡು. ವೀಡಿಯೋ ಎಲ್ಲ ಮಲ್ಪರೆ ಒಂದಿಜ್ಜಿ. ಇಂದೆ ಅಯ್ಯಪ್ಪನ ಟೆಂಪಲ್ ಉಂಡು. ಕೆಲಗೆ ಆನ್ the way ಫೋನಾಗ ತಿಕ್ಕಿಂಡು ಟೆಂಪಲ್ ಅಲ್ಲಿ ಉಂಡು. ಬ್ರೋ ವಾಕಿಂಗ್ ಇತ್ತೆ ಎಂಕುಲು ಪೋಂದಿಪ್ಪುನು ಪ್ರಿಯಂ ಪಾರ್ಕ್ ದಂಚಿ ವಾಕಿಂಗ್ ಎಂಕಲ. ಐದು ದಿನ ಸಂಡೆ ಎಂಚ ಸ್ಟ್ರೀಟ್ ಅವು ಮತ್ತೆ ಪೋಂತ. ಇನಿ ಎಂಕಲ್ಲ ವಾಕಿಂಗ್ ಮೂಜಿ ಜನತ, ಮೂಜೇ ಜನ. ಬೊಕ ಪೂರ ಅಲ್ಲಿ ನಿದ್ರೆ ಅಂತ ಒಂದುಲ್ಲೇರ್. ಪಿರೌಡ್ ಏತ್ ಜನ ಪೋಂದುಲ್ಲೇರತ ಮಾತ ಎನ್ನ ದಿಪ್ಪೇರು. ಏತ್ ಪಾಪದ ಜೋಕುಲು ಕಾಂಡೆ ಬೇಗ ಲಂಗುದು ವಾಕಿಂಗ್ ಮತ್ತೆ ಪೋಂದುಲ್ಲೇರು. ಎಂಕಲ್ ಅಣ್ಣ ಬರ ಎಂಕಲಿಗೆ ಗೊತ್ತು. ಎಂಕಲ್ನ ವಾಕಿಂಗ್ ಅದು ಆಜಿ ಗಂಟೆದ. ಇತ್ತೆ ಟೈಮ್ ಆರೂವರೆ. ಹ್ಞೂ, ಅರ್ಧ ಗಂಟೆ ವಾಕಿಂಗ್. ಸೀದಾ ಅಲ್ಪಡ್ದು ಒಂಜಿ ರೌಂಡ್ ಗಾಂಧಿನಗರ ಬತ್ತ ಹಿಡ್ದು ಪೋದು ಸೀದಾ ಅಂಚಿ ಸೈಡ್ ಇದ್ದು ಬತ್ತ ಒಂಜಿ ರೌಂಡ್. ಅದು ಡೈಲಿ ಎಂಕುಲು ಶಾಪಿಗೆ ಮತ್ತೆ ಹೋಗ್ತಾ ಅಂಗಡಿ ಮತ್ತೆ ಅಂಚ. ಮೈಲುಗು ಶಾಕ್.
ಕಣ್ಣಿಂದ ಏನೇನು ನೋಡ್ಬೇಕು.
ನೀ ಹೋಗತ್ತೆ. ಇನಿ ಒಂಜಿ ದಿನ ವಾಕಿಂಗ್ ಪೋಯಲ್ಲ ಯಾಸ ಅನ್ಪೋನು ಅನ್ಕ ಮೈಲು ಹೌದಲೆಗೆ ಏನ ನೆಂಚದು ಒಂದುಂಡು ಕ್ರಶ್ ಮಿನಿ ಅಂಡ ಯಾನು ಪೂ ಮತ್ತ ದೀದಿ ಶೋಕ್ ಆತ. ಮೈಲು ಕ್ರಶ್ ಅಂಡ. Bye. Hi, good morning guys, welcome back to my YouTube channel. ಇನಿ ದಾದಾ ಒಂದೊಂದು ಗೊತ್ತುಂಡೆ, ಎಂಕಲು ಬಸವನಗುಡಿ ಅಂದೆಕ್ ಪೋಂದಿಲ್ಲ ಕಡಲೆ ಪರಿಷೆಗ್. ಅಂಚ ಮಾತ ಮಾಡೆಲ್ಸ್ ನಗ್ಲ ರೆಡಿ ಆವೊಂದುಲ್ಲೇರು. ಮೇಡಮ್ they ಅರ್ಧಂಬರ್ಧ ಪತ್ತದ ಅಲ್ಲ. ನನ್ನ ದಾದ ಇಂದ ಡಿಸೈಡ್ ಆತು ಜೀವ ಪತ್ತ ಇಂದು. ಮೇರ್ ಸೈಡ್ಲಕ್ ಮೇರ್ ಸುಖಿತ ಮೇಡಮ್ ತುಲೆ ನಾಡೊಂದುಲ್ಲೇರು ಆನ್ಲೈನ್ ಎಂಚ ಪತ್ತ ನಿಂದು. ಸಾರಿ ರಜನಿಕ.
ಸವಿಯು ಸವಿಯು ನನ್ನ ನಂದು ನಾನು ತೋರಿಸು. ನಂದು ಇನ್ನೂ ಹಾಕಿಲ್ಲ.
ಮತ್ತ ಪಾರ್ಲರ್ದ ಖರ್ಚಿಜ್ಜಿಂದೆ ಮತ್ತ ಮೂಲೆ ಉಂಡು ರೆಡಿಮೇಡ್ ಒಂದು ಪೂರ ಉಂಡು.
ಇಲ್ಲ.
ಯಂಕ್ ಪತ್ತಾಲೆಯಾ ನಂಗೆ ಹಾಕು.
ಓಡು ಹಿಂಗೆ ಕೈಯೆಲ್ಲ ಹಿಡ್ಕೊಂಡು ಆಯ್ತಾ? ಶೋಕ ಅವಡು. ಮೇಡಮ್, ಎಷ್ಟು ಎಷ್ಟು ಫೀಸ್ ಎಷ್ಟು? ಅಮ್ಮ, ಅಮ್ಮ ಅಲ್ಲ, ಅಮ್ಮ ಅಮ್ಮ ಅಂತಿದ್ದೆ. ಟೂ ತೌಸಂಡ ಅಂದಾಯ್ಕು ಇಂದೆಂಚಿನ ಅಂದೆ ರಡ್ ಸಾವಿರಗೆ.
ಗೈಸ್, ಅದು ಉಗುರು ಇರುದೇ ಹಾಗೆ.
ಉ- ಅಯ್ಯ, ಅಂತ ನನ್ನ ಉಗುರು ಎನ್ನ ಉಗುರು ಸಮಾಜ ಪನ್ಪುದ್ರೆ ಏತ್ ಶೋಕ್ ಮೈಂಟೈನ್ ಮಾಡ್ತಾರೆ. ಅವು ಏನಾಗುತ್ತಂಡೆ, ಅವು ದಾದ ಪಂಡ ಯಾ ನೈಲ್ ಪಾಲಿಶ್ ಪಾಡ್ದೆ.
ನಿಂಗೆ
Hi guys, how are you? What do you think? ಮಾತಿರ್ಲ ಬಿಸಿ ಇಲ್ಲೇರು, ಯಾನು ಮಾತ್ರ ಮೂಲು ಕುಲೊಂದು ದಾದ ಮಲ್ತೋದುರ್ಲೆ ಮಾತೆಲ್ಲ. ಈತಕ ಇಂಚಿ ತೋರ್ಸಲೆ, ಈಚೆ ತೋರ್ಸಿ ರಚನಕ್ಕ. ತಿಂಡಿ ಅದು ಬತ್ತದು ಕುಲೋಂದ ಇತ ನಾನು ಜಾತ್ರೆಗೆ ಬಿದ್ದಾರಂಡು. ಬಾಗಿಲ ನಾ ತೆರೆವೆ ಬಂದು ನೀ ಸೇರಿಕೋ, ಮೇಘವೇ ಮೇಘವೇ ಹೋಗಿ ಬಾ. ರೆಡಿ ಆದ ಕುಲ್ದಂತೆ ಬಸವನಗುಡಿ. ಅವು ಯಾವ ಜಯ ಯಾನೇ ಮೂರು ಮರ್ಲಿರ್ಲಕ್ಕ ಬಿಡೋದು ಶೋಕಣು.
ನಸಿ ಹೋಗುದೆ.
ಎನ್ನ ಡಾರ್ಲಿಂಗ್ ಶೋಕಾತೋಲ್. ಓ ರಜನಿಕ ಇಲ್ಲಿ ಕಡಲೆ ಪರೀಕ್ಷೆಗೆ ಬಿದಾರ್ದ ಬಲೆ ಎಂಕಲ್ ನಟ್ಟಡಿ ಎಂಕಲ್ಲ ನನ್ನ ಕ್ಯಾಬೇ.
ಅದಕ್ಕೆ ನಾನು
ಅಂದೆ ಮೇರಿ ಎದುರುಡು. ಓ ಮೇರೊರ್ತಿಲ್ಲೇರು ಅರೆಗ ಜಾಗುತ್ತೆ. ಬಸನಗುಡಿಗೆ ವಿಡಿಯೋ ಕಾಲ್ ಅಂದು, ವಿಡಿಯೋ ಕಾಲ್ ಅಂದು ಅಂದು ವಿಡಿಯೋದೇ. ಹಾ, ಡ್ಯುಯಲ್ ಕ್ಯಾಮರಾದ.
ಫೈನಲಿ ಎಂಕುಲು ಕಡಲೆ ಪರಿಷೆಗ್ ಬತ್ತ. ತೂಲೆ ಏತ್ ಖಾಲಿ ಖಾಲಿ ಉಂಡತೆ. ಎಂಜಾಯ್ ಮನ್ಪೊಲಿ, ಮಸ್ತ್ ವೀಡಿಯೋ ಮನ್ಪೊಲಿ ಪಂದ್ ಎನ್ನೊಂದು ಪೋಯ. ಎಂಕ್ಲೆಗ್ ಅವ್ಲು ಪೋನಗ ಗೊತ್ತಾಯಿಜಿ, ಟೆಂಪಲ್ ಗ್ ಮಾತ ಪೋದು ಆರಾಮ್ಸೆ ಬರ್ಪಿನಿ ಪಂದ್ ಎನ್ನಿಯ.
ಎಂಕಲ್ನ ಫೇವ್ರೇಟ್ ಸುಖೇತ ಗೋಲ್ಗಪ್ಪ.
ಇತ್ತೆ ಬತ್ತಿನಾತೆ ಎಂಕುಲು, ಇತ್ತೆನೆ ಈತ್ ಜನ ತೋಜೊಂದುಲ್ಲೆರ್. ಬೊಕ್ಕದ ಕತೆ ನಿಕುಲೆ ತೂಲೆ.
ಏಕ ಸಿಕ್ಕದು ಬೋದ.
ಇದ್ರೆ ವಿಡಿಯೋ ಮಲ್ಪರೆಗ್ ಉದ್ದದ ಏರ್ಲ ಇತ್ತದೋಡು ಒಟ್ಟು ಅಪ್ಪ ಗಂಡ ಅಪ್ಪು ಮೂಲಂಜಿ ಉಂಡು ಉದ್ದದ ಅಂದ್ರೆ ಅವು ವಿಡಿಯೋನೇ ಮಲ್ಪುನಿಜ್ಜಿ. ಎಂಕಿ ಏನ್ ಫೋನ್ ಏತಿಂದು ಪತ್ತುನು ಮಿತ್ತು ಪನ್ಲೆ. ಇಜಿಂದ ಶೋಕಡು ವಿಡಿಯೋ ಮಂತ ಪಾಡೋಡು ಬಂದೇಂದಿನಿ ಅವನಿಜಿ ಮೊಲೆಗ್ ಚಿಕ್ಕು ಚಿಕ್ಕು ಇನ್ನೊಂದು ರೈಲ್ ಹಿಡ್ಕೊಳ್ಳೋಡ್ಗೆ. ಲಾಸ್ಟ್ ಟೈಮ್ ಜೈಂಟ್ ವೀಲ್ ಹಿಡ್ಕೊಳ್ಳೋದು ಅಲ್ಲಿಗೆ ಮಸ್ತ್ ಸಾಕಾಗ್ತದೆ ಹುಚ್ಚ. ಎಂಕುಲು ರೆಡಿ ಆತ.
ಎಂಕುಲು ಅಲ್ಪದ ಜನನ್ ತೂದು ಟೆಂಪಲ್ ಗಂತು ಪಕ್ಕ ಪೋರೆ ಆಪುಜಿ ಉಂದು ಸೀದಾ ಲಕೊಂದು ಇಡೆಗ್ ಬತ್ತ ಒಂದೊಂಜಿ ಟ್ರೈ ಮನ್ಪುಗ ಮಾತ ಫ್ರೆಂಡ್ಸ್ ನೊಟ್ಟುಗು ಅಂದ್.
ಎಂಕುಲು ಲಾಸ್ಟ್ ಕುಲ್ಲಾರೆ ಪೋತಿದ್ದಿ ದಾಯ ಪನ್ನಗ ಪೋಡಿಗೆ ಆಪುಂಡು. ಯಾನ್ ಮಾತ್ರ ಕುಲ್ಲದೆ ಉಂದೆಟ್ಟು ಲಾಸ್ಟ್ ಅಲ್ಪದೆಲ್ಲ ಮುಲ್ಪಲ ಪೋಡಿಗೆ ಆಪುಂಡು. ಹಾಲು ಬೊಕ್ಕ ದೀಪಲು ಮಾರೆ.
ಪೋಡಿಗೆ ಆವಡ್ ದಾದಲ ಆವಡ್ ಫ್ರೆಂಡ್ಸ್ ನಕಲ್ನ ಒಟ್ಟುಡು ಉಂದೊಂಜಿ ಎಕ್ಸ್ಪೀರಿಯನ್ಸ್ ಮನ್ಪುನ ಮಾತ್ರ ಬೆಸ್ಟ್. ನಿಜ ಲೈಫ್ ಡ್ ವರಾಂಡಲ ಉಂದೆಟ್ ಕುಲ್ಲುಲೆ ಮಾತೆರ್ಲ ಗಮ್ಮತ್ ಆಪುಂಡು ಮಾತ್ರ. ಉಂದು ಮಾತ ಫ್ರೆಂಡ್ಸ್ ನಕಲ್ನೊಟ್ಟು ಒಂಜಿ ಲೈಫ್ ಟೈಮ್ ಮೆಮೊರಿ ಆದಿಪ್ಪುಂಡು ಎನ್ನೊಟ್ಟುಡು. ಫ್ರೆಂಡ್ಸ್ ನಕುಲು ಇತ್ತೆ ಮೂಲು ಒಟ್ಟುಡು ಇತ್ತಿನಕುಲು ನೆಕ್ಸ್ಟ್ ಬೇತೆ ಓಡೆ ಪೋಪೆರ್ ಒಟ್ಟಿಗೆ ಇಪ್ಪೆರೆ ಇಜ್ಜ ಗೊತ್ತಿಜ್ಜತೆ. ಆಂಡ ಉಂದೊಂಜಿ ಮಾತ್ರ ಮೆಮೊರಿ ಕ್ರಿಯೇಟ್ ಆಯಿನ ನಿಜ ಏಪಲ ಮರಪೆರೆ ಆಪುಜಿ. ಮಸ್ತ್ ಎಂಜಾಯ್ ಮಂತ ಏತೆ ಪೋಡಿಗೆ ಇತ್ತ್ಂಡಲ ಎಂಕುಲೊಂಜಿ ಖುಷಿಟ್ ಕೈ ಮಾತೆರ್ನ ಕೈ ಕೈ ಪತೊಂದು ಕುಲೊಂದು ಬೊಬ್ಬೆ ದೀವೊಂದು ಮಸ್ತ್ ಜಾಲಿ ಮಂತ. ಎಂಕಂತು ಮಸ್ತ್ ಖುಷಿ ಆಂಡ್, ಮಾತೆರೆಗ್ಲ ಖುಷಿ ಆಂಡ್. ಒಂಜಿ ಪೋಡಿಗೆನ್ ಮಾತ ಸೈಡ್ ಗ್ ದೀತೊಂದು ತೆಲ್ತೊಂದು ರಿಟರ್ನ್ ಬತ್ತ ಅಲ್ಪರ್ದ್ ಬೊಕ ನಮ. ನೆಕ್ಸ್ಟ್ ಮುಲ್ಪ ಕತ್ತಲೆ ಕತ್ತಲೆ ಆವರೆಗಂತೂ ನಿಜ ಕಾರ್ ದೀಯೆರೆಗ್ ಜಾಗ ಇಜ್ಜಾಂಡ್. ಪೂರ ನೂಕು ನೂಕೊಂದು ಪೋವೊಂದಿತ್ತೆರ್. ಮೂಲೊರಿ ಮೀಡಿಯಾದಾರ್ ಇತ್ತೆರ್, ಪಾಪ ಅರ್ನ ಅವಸ್ಥೆ ತೂಂಡ ಯಾವು ತೆಲ್ಕೆರು.
ಭತ್ತ ಬಂದಿಚ್ಚಿ ಮಾತ ನೂಕೊಂಡು ಅಲ್ಲ ಒಮ್ಮೆ ಗೊಂಬೆ ಕೂಡ ಬರ್ತೀನಿ. ಎಂಕಲಿಗೆ ಮಲ್ಲೇಶ್ವರ ಮಿಡಿತಿಕ್ಕ ದಿನ ಗೊಂಬೆ ಮೂಲೆ ಉಂಟು ಕೂಡ ತಪ್ಪವೇ. ಹಾಯ್ ಮಲ್ಪ್ಲೆ ವಾಯಗ, ಹಾಯ್ ಮಲ್ಪ್ಲೆ, ಹಾಯ್ ಮಲ್ಪದಿ, ಹಾಯ್ ಮಲ್ಪ.
ಮಾತೆರೆಗ್ಲ ಗೊಂಬೆಗ್ ಹಾಯ್ ಮಲ್ಪುಲೆ ಪನೊಂದಿತ್ತೆ, ಆಂಡ ಗೊಂಬೆ ತೂಂಡ ಎಂಕೆ ಹಾಯ್ ಮಲ್ತ್ ಪೋಂಡು. ಸಾಕಾತ್ಂಡ್ ಐತ ನಡುಟು ಪೊಣ್ಣನ ಜಾಪು ತೂಲೆಗೆ. ಯಬ್ಬಾ.
ಎಂಕಲ್ಲ ಅದು ಕೂಜೆಲ್ಲ ಯಾಸ ತೂನಗನೆ ಗೊತ್ತಾಪುಂಡು ಎಂಕುಲು ವಾ ಪರಿಸ್ಥಿತಿ ಪಿದೈ ಬತ್ತಂದು. ರಿಟರ್ನ್ ಪೋವಂದಿಲ್ಲ ಯಾಂದ ಅಲದೆ ತಂದುಜಿ ಮಾಲ್ ಬುದ್ಧದ ತೊಂಡೋಲ್ ತೋಜ ಓಪನ್ ಮಲ್ಪ ಚೂರು ಬುದ್ಧ ತೊಲೆ.
ಬುದ್ಧ ಬೈದಿನ.
ಎಂಚ ಲೈಟ್ ನಿನ್ನ ಕೂಜಲ್ ಚಿಂಗ್ ನಿಂಗ್ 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 ನಿಂಗ್. ಇದು ಶೋಕ್ ಬರೋದಿಲ್ಲ. ಏ ಒರಿ ಒರಿಲ್ಲ ಎನ್ನ ಫೋಟೋ ದೆತ್ತೊಂದಿಜ್ಜಿ ಗೊತ್ತುಂಡೆ. ಕಾಲೇಜ್ ನ್ಯಾಚುರಲ್ ಎತ್ತು ಶೋಕ್ ಇಲ್ಲ ಪೊಣ್ಣು ಎಂಕ್ ಯಾನೆ ಪನ್ನೊಂದು.
ಚೂರು ತೋಜು.
ಒಂದಿಲ್ಲ ಯಂಕ್ ಬೋರ್ಡ್ ಆರೆಂಜ್ ಎನ್ನ ಫೇವ್ರೇಟ್ ಒಂದು. ದೇತೊಂಗ.
ಒಂದು ನೋಡ್ತೇನೆ.
ದ್ರಾಕ್ಷಿ ದ್ರಾಕ್ಷಿ ಅಂಗಡಿ ದಾರ್ತಿ ಒರ್ಸಲಿಕ್ಕೆ ಅಂತ ಇತ್ತಾ?
ಹಾ, ಅದು ಹಂಗೆ ಮಾಡಿ.
ಹಿಂಗೆ ಮಾಡುದಾ?
ಹೌದಮ್ಮ, ತುಂಬಾ ಚೆನ್ನಾಗಿದೆ. ಆಸ್ಟ್ರೇಲಿಯಾ ಗ್ರೇಪ್ಸ್ ಅದು ಒಳ್ಳೆ ಟೇಸ್ಟ್.
ಹ್ಮ್ ರುಚಿ ಒಂದು. ಮಲ್ಲ ಮಲ್ಲ ದ್ರಾಕ್ಷಿ ತಿಂದ ತಕೊಳ್ಳದಪ್ಪ ಅಂದದ್ದು ಟೇಸ್ಟ್. ಮೂಜಿ ಜನ ಮೂಜಿ ಒಂದೊಂಜಿ ಮಲ್ಲ ದ್ರಾಕ್ಷಿ ಅವು.
ದ್ರಾಕ್ಷಿ ಅಲ್ದ ಆರೆಂಜ್.
ದ್ರಾಕ್ಷಿ ತಕೊಂಡದ್ದಪ್ಪ ತಿಂದು ತಿಂದದ್ದು. ಇನ್ನು ಏನು ಕೂಡ ಮೊರಣಿದ ಸೀತಾಫಲ ತಂದೆ ಜೊತೆದು ಮಾತೆಲ್ಲ ಅವಸ್ಥೆದಲೆ. ಕ್ಯಾಬ್ ಬುಕ್ ಮಲ್ತುಂಡ ಒಂಜಿ ಕ್ಯಾಬ್ಲ ತಿಕ್ಕೊಂದಿಜ್ಜಿ. ಮೆಟ್ರೋಗು ಪೋಯಿ ಬಂದದ್ದು ಕಾತೋದಿಲ್ಲ. ಆರೇರೋ ಅಡ್ರೆಸ್ ಬಂದು ಮೆಟ್ರೋ ಸ್ಟೇಷನ್ ಕ್ಯಾಬ್ ತಿಕ್ಕುಜಿ ಪನ್ನೊಂದಿತ್ತೆ. ಮೆಟ್ರೋ ನಡೋಂದೆ ಪೋವೊಂದಿಲ್ಲ ಮೆಟ್ರೋ ಸ್ಟೇಷನ್. ಏ ಇದು ಸುಖಿತ ಸೋಕುಂಡು ಕೃಷ್ಣನ ತಂದು ಟೆಂಪಲ್ ಇಂದೆ ಮೂಲೊಂಜಿ ಟೆಂಪಲ್ ಉಂಡು, ಶೋಕುಂಡು.
ಒಂದು ಬುದ್ಧನ ಟೆಂಪಲ್.
ಬುದ್ಧನವ? ಯಾನ್ ಕೃಷ್ಣನವ ಇನ್ನೊಂದಿಲ್ಲ ಉಂಡು ಟೆಂಪಲ್. ವಾ, ಬಸವನಗುಡಿ ಇಟ್ಟು ಖುಷಿಟ್ ಬಂಡೆ ಆ ಮೆಟ್ರೋ ಹತ್ತಿಗೆ.
ಲೀವ್ ಮಲ್ಪದಿಡಿ ಬ್ಯಾಂಗ್ಳೂರ್ ಸುತ್ತ ಒಂದಿಲ್ಲ ಮಧ್ಯ ರೋಡ್.
ಯಾನು ಮೆಟ್ರೋ ನಾಡಿ ಅಲ್ಲೇ ಅವಳು ಬಿಟ್ಟು ಅವೇ ಮೆಟ್ರೋ ಮಿತ್ತಿಡು. ಯಾನ್ ನಾಡಿಯೇ ಮೆಟ್ರೋ ಎಲ್ಲ ಸೇರು ಹತ್ತದೆ ಈತ ನಾಡುದು ಸಿಕ್ಕಂಡತ್ತ ಫೈನಲಿ ಬಂದು ಖುಷಿ. ಹಾಯ್ ಗಾಯ್ಸ್, ಎಂಕಲ್ ಫೈನಲಿ ರೂಮಿಗೆ ಬೈದ. ಮೋನೆ ತೂನಗನೆ ಗೊತ್ತಾವು ಮಸ್ತ್ ಸಾಕಂಡು. ದಾಯ ಪನ್ನಗ ಯಾನ್ ಏನು ಪೋನಾಗ ಎನ್ನುದಿತ್ತೀನಿ ಶೋಕ್ ಮಂತದ್ದು ವೀಡಿಯೋ ಮಲ್ಪೊಡು, ಮಸ್ತ್ ಮತ ವೀಡಿಯೋ ಮಲ್ಪೊಡು, ಅಂಚ ನಂದಿನ ಮತ ಟೆಂಪಲ್ ಉಲಾಯಿ ಪೋಡು, ನಂದಿನ ವೀಡಿಯೋಸ್ ಮತ ಮನ್ಪೊಡು ಪಂದ್ ಎನ್ನಿನಿ. ಟೆಂಪಲ್ಗತ್ತು ಜಾತ್ರೆ ಸರಿ ಸುತ್ತರೆಗೆ ಆಯ್ತು ಎಂಕಲೆಗ್. ಎಂಕುಲು ಒಂಜಿ ಕಡೆ ಉಂತುಂಡ ಅವು ಅಕ್ಲೇ ನೂಕೊಂದು ಪೋವೊಂದಿತ್ತೆರ್. ಮಸ್ತ್ ಸುಸ್ತಾಂಡ್, ಕಾರ್ ಮಾತ ಬಚ್ಚುದು ಪೋತುಂಡು. ಯಾನಂತೂ ಕಾರ್ಗ್.
ಎಣ್ಣೆ ಪಾಡ್ದು ಎಣ್ಣೆ ಪಾಡ್ದು ಮಸಾಜ್ ಮಾತ ಕುಲ್ದೊಂದೆ. ನನ ಇತ್ತೆ ವನಸ್ ಮಾತ ಆವೊಡು. ವನಸಾದ್ ಜೆಪ್ಪುನು ಆವೊಂದಿಜ್ಜಿ, ಸಾಕಾತುಂಡು. ಆಂಡ ಒಂಜಿ ಆ ಟೆಂಪಲ್ದ ಸ್ಟೋರಿ ಒಂಜಿ ಗೊತ್ತಾಂಡ್, ಅವು ಜಾತ್ರೆ ದಾಯೆ ಮನ್ಪೆರಿಂದ್ ಗೊತ್ತಾಂಡ್, ಮಸ್ತ್ ಖುಷಿ ಆಂಡ್. ಪಂಡ ನಂದಿನ ಸ್ಟೋರಿ ಎಂಕ್ ಅಲ್ತ ಒಂಜಿ ಸ್ಟೋರಿ ಪಂಡೆರ್, ಇಂಚ ಕಿನ್ಯ ಆದ್ ಗೊತ್ತುಂಡು, ಕರೆಕ್ಟ್ ಆದ್ ಗೊತ್ತಿಜ್ಜಿ. ನಂದಿ ತಿರ್ತ್ ಬತ್ತುದು ಒಂಜಿ ಸಾವ್ಕಾರ್ನ ಇಲ್ಲದ ಪೂರ ಅಂದು ಮರೆ ಕಡಲೆ ಮಾತ ತಿಂದು ಪೋವೊಂದಿತ್ತುಂಗೆ. ಎಂದು ದನಿ ದಾನೆ ಪೂರ ಹಾಳಾವೊಂದುಂಡು ಏರ್ ಪತೊಂಪೆರ್ ಅಂಚ ಮಾತ ಯೋಚನೆ ಬೊಕ ಒಂಜಿ ದಿನ ತೂನಗ ನಂದಿ ಇಪ್ಪೆರ್ಗೆ. ಅಂಚ ನಂದಿನೇ ಫಾಲೋ ಮಂತೊಂದು ಪೋದು ಆ ನಂದಿನ ಪತ್ತುದು ಕತ್ತುದು ಪಾಡ್ವೆರ್ಗೆ. ಐರ್ದ್ ಬೊಕ್ಕ ಆ ನಂದಿ ಮಲ್ಲ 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 ಒಂದು ಬುಲೆವೊಂದೇ ಇಪ್ಪುಂಡುಗೆ. ಮೇರೆ ಪನ್ಪೆರ್ಗೆ ಐತ ನೆತ್ತಿಗೊಂಜಿ ಆಣಿ ಬೊಟ್ಟುವೆರ್ಗೆ. ಆಣಿ ಬೊಟ್ಟಿ ಬೊಕ್ಕ ಅವು ಬುಲೆವೊಂದು ಉಂತುಂಡು ಅಡೆಗೆ. ಅಂಚ ಐರ್ದ್ ಬೊಕ್ಕ ಐರ್ದ್ ಅವ್ಲು ಏನ ಪಂಡ ಫಸ್ಟ್ದ ಕಡಲೆ ಮತ್ತು ಏನ ಮಾತ ಆಪುಂಡು ಅವೆನ್ ಪೂರ ಅಲ್ಲು ನಂದಿಗ್ ಕೊರ್ರೆ ಬರ್ಪುಂಡು. ಅವೊಂಜಿ ಕತೆ. ಅಂಚ ಒಂಥರ ಶೋಕುಂಡು ಅಂದದಾನೆ ಬಸವನಗುಡಿ ಉಂದು ಮಾತ್ರ. ಆಂಡ ಪರೀಕ್ಷೆದ ಟೈಮುಡು ಮಾತ್ರ ಪೋವರೆಗೆ ಆಪುಜಿ, ಜಾತ್ರೆದ ಟೈಮುಡು ಒಲ್ತುದು ಪೋದು ಒಲ್ತುದು ಬರ್ಪುನ ಇಂದ್ ಗೊತ್ತಾಯ್ಜಿ. ಮಸ್ತ್ ಸಾಕಾಂಡ್ ಮಾತ್ರ. ಆಂಡಲ ಎಂಜ್ ಎಂಜಾಯ್ ಮಲ್ತ, ಮಸ್ತ್ ಗಮ್ಮತ್ತಾಂಡ್. ವೀಡಿಯೋ ಮಲ್ಪರೆಗಂತೂ ನಿಜ ಆತಿಜಿ ಎಂಕ್. ಖುಷಿ ಆಂಡ್ ಮಾತ್ರ. ಹೊಸ ಜಾಗ, ಹೊಸ ಸ್ಟೋರಿ ಅವು ಎಂಕಂತೂ. ಅಂಚ ಈ ತಿನಿತ ಕತೆ ಫ್ರೆಂಡ್ಸ್ನಗಲೆಗ್ಲ ಮಸ್ತ್ ಸಾಕಾತುಂಡು. ಮಾತ ಒಂದೊಂದು ಎಂಕ್ಲೆತ್ತೆ ವನಸ್ ಮಲ್ಪರೆ ಪೋರುಂಡು. ಮಾತೆರೆಗ್ಲ thank you. ಇಂಚನೆ ಸಪೋರ್ಟ್ ಮನ್ಪುಲೆ. Love you.